Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಲಾಸ್ಟ್ ವಿಡಿಯೋದಲ್ಲಿ ಹಬ್ಬಕ್ಕೋಸ್ಕರ ಗರ್ಗರಿಯಾಗಿ ಚಕ್ಲಿ ಮಾಡೋ ಹಿಟ್ಟನ್ನು ಕಲ್ತ್ಕೊಂಡ್ವಿ, ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡೋವಂಥ ಚಕ್ಲಿ ಹಿಟ್ಟನ್ನು ಕಲ್ತ್ಕೊಂಡ್ವಿ. ಈ ವಿಡಿಯೋದಲ್ಲಿ ನಾವು ಆ ಹಿಟ್ಟನ್ನ ಉಪಯೋಗಿಸ್ಕೊಂಡು ಚಕ್ಲಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ವಿತ್ ಆಲ್ the tips ನಾವಿವತ್ತು ಚಕ್ಲಿನ ಮಾಡ್ತಾಯಿದ್ದೀವಿ. ಈಗ ನಾನು ಹಿಟ್ಟನ್ನು ತೋರಿಸ್ಕೊಂಡಿದ್ದೀನಿ. ಈ ಹಿಟ್ಟು ರೆಸಿಪಿ ಲಾಸ್ಟ್ ವಿಡಿಯೋ ಇದೆ, ಚೆಕ್ ಮಾಡಿ ಒಂದ್ಸತಿ. ಹಿಟ್ಟನ್ನು ನಾನು ಜರಡಿ ಇಟ್ಕೊಂಡು ಈಗ ನಾನು ಅದನ್ನು ಉಪಯೋಗಿಸ್ಕೊಂಡು ಚಕ್ಲಿ ಮಾಡ್ತಾಯಿದ್ದೀನಿ. ಜರಡಿ ಇಟ್ಕೊಂಡ್ಮೇಲೆ ಅದಕ್ಕೆ ಎಳ್ಳು ಹಾಕ್ಕೊಂಡು ಅದ್ರ ಮೇಲ್ಗಡೆ ನಾನು 2 ಸೌಟು ಕಾದಿರೋಂಥ ಎಣ್ಣೆನ ಹಾಕ್ಕೊಳ್ತೀನಿ. ಇದು ಒಂದು ಟಿಪ್. ಅದು ಎಳ್ಳು ಮೇಲೆ ಎಣ್ಣೆನ ಯಾಕೆ ಹಾಕ್ಕೊಳ್ತೀವಿ ಅಂತಂದರೆ, ನಾವು ಚಕ್ಲಿ ಮಾಡುವಾಗ ಎಳ್ಳು ಅದರಿಂದ ಆಚೆ ಬರಬಾರ್ದು, ಅಂದರೆ ಉದುರುತ್ತಲ್ವ ಎಳ್ಳು ಕರಿಯುವಾಗ ಎಣ್ಣೆಲೆಲ್ಲ ಕದ್ರಕೊಂಬಿಡುತ್ತೆ. ಅದಕ್ಕೆ ಕದ್ರಕೋಬಾರ್ದು ಅಂದರೆ ನಾವು ಎಳ್ಳು ಮೇಲೆ ನಾವು ಕಾದಿರೋ ಎಣ್ಣೆನ ಹಾಕ್ಕೋಬೇಕು. ಈಗ ಚೆನ್ನಾಗಿ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೈಯಲ್ಲಿ ಈ ಥರ ಉಂಡೆ ಮಾಡಿ ನೋಡಬೇಕು ಹಿಟ್ಟನ್ನು. ಈ ಥರ ಉಂಡೆ ಥರ ಕೈಯಲ್ಲಿ ಹಿಂಗೆ ಮುಷ್ಟಿಲಿ ಹಿಂಗೆ ಉಂಡೆ ಥರ ಮಾಡೋಕ್ಕೆ ಬಂತು ಅಂದರೆ ಎಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ನಮ್ಮ ಚಕ್ಲಿ ಹಿಟ್ಟು ಮಾಡೋದಕ್ಕೆ ಕರೆಕ್ಟಾಗಿದೆ ಹದ ಅಂತ ಅಂದ್ಬಿಟ್ಟು. ಈಗ ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀರನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೂ ಒಳ್ಳೆಯದೇ, ತುಂಬ ತೆಳ್ಳು ಕಲಿಸ್ಕೋಬಾರ್ದು. ನನಗೆ ಇಲ್ಲಿ 1 kg ಹಿಟ್ಟಿಗೆ ನನಗೆ 2ರಿಂದ 2.5 ಬೌಲಷ್ಟು ನೀರು ಹಿಡೀತು. ನೋಡಿಕೊಂಡು ಕಲಿಸ್ಕೋಬೇಕು. ಈಗ ನಾನು ಇದನ್ನು ಡಿವೈಡ್ ಮಾಡಿಕೊಂಡು ಒಂದು ಸೈಡಿಗೆ ಈಗ ಚೆನ್ನಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಈ ಥರ ನಾದ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ತುಂಬ ಚೆನ್ನಾಗಿ ನಾದ್ಕೊಂಡು ನೈಸಾಗಿ ನಾದ್ಕೊಂಡ್ರೆ ಚಕ್ಲಿ ಒಳ್ಳಲ್ಲಿ ನಾವು ಅಂದರೆ ಚಕ್ಲಿ ಮೇಕರಲ್ಲಿ ಒತ್ತಕ್ಕೆ ಈಸಿಯಾಗಿ ಬರುತ್ತೆ. ಈಗ ನಾನು ಇನ್ನೊಂದು ಸೈಡು ಕೂಡ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ನಾದ್ಕೊಂಡು ರೆಡಿ ಮಾಡಿಟ್ಕೊಂಡ್ರೆ ನಾವು ಆಮೇಲೆ ಚೆನ್ನಾಗಿ ನೈಸಾಗಿ ಮಾಡ್ಕೊಂಡು ಅದು ಉಂಡೆ ಥರ ಹಿಂಗೆ ಮಾಡಿಕೊಂಡು ನೋಡಿ ಈ ಥರ ಒತ್ತಿದ್ರೆ ಕ್ಲೀನಾಗಿ ಈ ಥರ ಬರಬೇಕು. ಈ ಥರ ಸಾಫ್ಟಾಗೂ ಇದೆ ಹಿಟ್ಟು. ಈಗ ನಾನು ಚಕ್ಲಿ ಮೇಕರ್ಗೆ ಫಸ್ಟು ಎಣ್ಣೆನ ಸವರ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ನೋಡಿ, ಆ ಥರ ಸ್ಟಾರ್ ಶೇಪ್ ಇರೋ ಪ್ಲೇಟ್ನ ಹಾಕ್ಕೊಂಡಿದ್ದೀನಿ. ಚಕ್ಲಿ ನಮಗೆ ಮುಳ್ಳು ಮುಳ್ಳಾಗಿ ಬರಬೇಕಂದ್ರೆ ಆ ಥರ ಸ್ಟಾರ್ ಪ್ಲೇಟ್ನ ಹಾಕ್ಕೊಂಡು ಎಣ್ಣೆ ಎಲ್ಲ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾವು ಇನ್ನೊಂದು ಸತಿ ಚಕ್ಲಿ ಮೇಕರ್ ಒಳಗೆ ಹಾಕೋಕ್ಕೆ ಮುಂಚೆ ಇನ್ನೊಂದು ಸತಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಈ ಥರ ನೈಸಾಗಿ ಮಾಡ್ಕೋಬೇಕು. ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ. ನೋಡಿ, ಈ ಥರ ನಾನು ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ನಾನು ಚಕ್ಲಿನ ಈ ಥರ ಪ್ಲೇಟ್ ಮೇಲೇ ಚೆನ್ನಾಗಿ ರೆಡಿ ಮಾಡಿ ಈ ಥರ ಒತ್ತುತ್ತಾ ಇದ್ದೀನಿ. ಈ ಥರ ನೋಡಿ, ನಿಮ್ಗೆ ಯಾವ ಸೈಜ್ ಬೇಕೋ, ಯಾವುದು ಸೈಜ್ ದೊಡ್ಡದಾದರೂ ಸರಿ ಚಿಕ್ಕದಾದರೂ ಸರಿ, ಆ ಸೈಜಿಗೆ ನೀವು ಚಕ್ಲಿನ ಈ ಥರ ಒತ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲೂ ಕಟ್ಟಾಗ್ದಲೇ ಎಲ್ಲೂ ಬ್ರೇಕ್ ಆಗ್ದಲೇ ಚೆನ್ನಾಗಿ ಬರ್ತಾಯಿದೆ. ಹಿಟ್ಟು ಚೆನ್ನಾಗಿರೋದ್ರಿಂದ ಚಕ್ಲಿ ಒತ್ತೋಕ್ಕೆ ಈಸಿ ಆಗುತ್ತೆ ನಿಮಗೆ. ಈ ಥರ ತುಂಬ ಗಟ್ಟಿಗೂ ಕಲಿಸ್ಕೋಬಾರ್ದು, ತುಂಬ ತೆಳ್ಳಗೂ ಕಲಿಸ್ಕೋಬಾರ್ದು. ಈ ಹದಕ್ಕೆ ಚಕ್ಲಿ ಹಿಟ್ಟು ಕಲಿಸ್ಕೊಂಡ್ರೆ ನಿಮಗೆ ಒತ್ತಕ್ಕೆ ತುಂಬ ಈಸಿ ಆಗುತ್ತೆ. ಅಷ್ಟೊತ್ತಿಗೆ ನಾವಲ್ಲಿ ಬಾಣಲೆಯಲ್ಲಿ ಎಣ್ಣೆನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿರ್ತೀವಿ.
ಆಮೇಲೆ ನಾವಿಲ್ಲೆಲ್ಲ ಚಕ್ಲಿದು ಒಳ್ಳಲ್ಲಿಂದ ಚಕ್ಲಿ ಒತ್ತೋದು ರೆಡಿ ಮಾಡಿಕೊಂಡ್ರೆ ನಾವೀಗ ಬಾಣಲೆಯಲ್ಲಿ ಒಂದೊಂದೇ ಚಕ್ಲಿ ಹಾಕ್ತಾ ಹೋಗ್ಬೋದು. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ತುಂಬ ಕಾಯಿಸ್ಬಾರ್ದು. ತುಂಬ ಕಾಯಿಸಿದ್ರೆ ಚಕ್ಲಿ ಸೀದಂಗಾಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಹಾಕುವಾಗ ಲೋ ಮಾಡಿಕೊಂಡು ಚಕ್ಲಿ ಎಷ್ಟು ಹಿಡ್ಸುತ್ತೋ ಆದಷ್ಟು ಕಡಿಮೆನೇ ಹಾಕ್ಕೋಬೇಕು. 4ರಿಂದ 5 ನಿಮ್ಮ ಬಾಣಲಿ ಸೈಜ್ ಎಷ್ಟಿರುತ್ತೋ ಅದನ್ನು ನೋಡಿಕೊಂಡು. ಎಣ್ಣೆ ಜಾಸ್ತಿ ಇದ್ದಷ್ಟು ಒಳ್ಳೆಯದು, ಎಣ್ಣೆ ಕುಡಿಯಲ್ಲ. ಕಮ್ಮಿ ಎಣ್ಣೆ ಹಾಕ್ಬಿಟ್ರೆ ಎಣ್ಣೆ ಕುಡಿಯುತ್ತೆ. ಸೊ ಎಣ್ಣೆ ಜಾಸ್ತಿ ಹಾಕ್ಕೊಂಡೇ ಮೀಡಿಯಮ್ ಫ್ಲೇಮಲ್ಲೇ ಎಣ್ಣೆನ ಚಕ್ಲಿನ ಫ್ರೈ ಮಾಡ್ತಾ ಹೋಗಬೇಕು. ಒಂದು ಸತಿ ಹಾಕಿ ಆಮೇಲೆ ಇನ್ನೊಂದು ಸತಿ ಫ್ಲಿಪ್ ಮಾಡಿ ಎದುರುಗಡೆನೇ ನಿಂತ್ಕೊಂಡು ಚೆನ್ನಾಗಿ ಫ್ಲಿಪ್ ಮಾಡಿಕೊಂಡು ಎರಡು ಕಡೆಯೂ ಈವನಾಗಿ ಫ್ರೈ ಮಾಡ್ಕೋಬೋದು. ನೋಡಿ, ಈ ಥರ 4 4 ಇಲ್ಲ ಒಂದು 5 ಲಿಮಿಟೆಡಾಗಿ ಹಾಕ್ಕೊಂಡು ನಾವು ಚಕ್ಲಿನ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಎಲ್ಲ ಕಡೆಯೂ ಫ್ರೈ ಆಗುತ್ತೆ. ಒಂದೇ ಥರ ಬರುತ್ತೆ ನೋಡಿ, ಎಲ್ಲೂ ಸೀದಂಗಾಗಿರಲ್ಲ ಮತ್ತು ಕ್ರಿಸ್ಪಿಯಾಗಿರೋಂಥ ಚಕ್ಲಿ ರೆಡಿ ಆಗುತ್ತೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಗರ್ಗರಿಯಾಗಿರೋಂಥ ಚಕ್ಲಿ ರೆಡಿಯಾಗಿದೆ. ಈ ರೆಸಿಪಿ ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಈಸಿ. ಅಂದರೆ ಹಿಟ್ಟನ್ನು ಒಂದಿನ ಮುಂಚೆ ರೆಡಿ ಮಾಡಿಟ್ಕೊಂಡು ನೆಕ್ಸ್ಟ್ ಡೇ ಚಕ್ಲಿನ ಈ ಥರ ಮಾಡ್ಕೋಬೋದು. ಎಣ್ಣೆಯನ್ನು ಕುಡಿಯೋದಿಲ್ಲ ಮತ್ತು ಎಲ್ಲೂ ಕಟ್ಟು ಆಗೋದಿಲ್ಲ, ಕ್ರಿಸ್ಪಿಯಾಗೂ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಮುರಿದ್ರೆ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಮತ್ತು ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಳೆಗಳೆಲ್ಲ ಹಾಕಿರೋದ್ರಿಂದ ತುಂಬ ಒಳ್ಳೆಯದು ಕೂಡ ಆರೋಗ್ಯಕ್ಕೆ, ಅಂದರೆ ಮಕ್ಳಿಗೂ ಎಲ್ಲ ಕೊಟ್ಟರೆ ತುಂಬ ಒಳ್ಳೆಯದು. ಬೇಳೆಗಳು ಎಲ್ಲ ಇರೋದ್ರಿಂದ ಪ್ರೋಟೀನು ಇರುತ್ತೆ. ಈ ಚಕ್ಲಿ ಸಾಂಪ್ರದಾಯಿಕ ಶೈಲಿಯ ಚಕ್ಲಿ ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವೆಲ್ಲ ಒಂದ್ಸತಿ ಟ್ರೈ ಮಾಡಿ ನೋಡಿ, ಬೇಗ ಆಗೋಗುತ್ತೆ. ಚಕ್ಲಿ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಒಂದ್ಸತಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for.